ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಮೂವತ್ತೇಳು ವರ್ಷಗಳ ಸಾರ್ಥಕ ಸೇವೆ ಸಲ್ಲಿಸಿ ವಯೋನಿವೃತ್ತರಾದ ಬಿಎ ಮಂಜುನಾಥ್ ಅವರಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. ಹೇಮಾವತಿ ವಾರ್ಷಿಕ ವಿಶೇಷ ಸಂಚಿಕೆ ಬಿಡುಗಡೆ. ಮಂಜುನಾಥ್ ಒಬ್ಬ ವ್ಯಕ್ತಿಯಲ್ಲ, ಅವರೊಂದಿಗೆ ಶಕ್ತಿ, ಪ್ರಾಂಶುಪಾಲ ಎಸ್ಆರ್ ಮೂರ್ತಿ ಅಭಿಮತ. ಹೊಳೆ ನರಸೀಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮ್ಯಾನೇಜರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಬಿಎ ಮಂಜುನಾಥ್ ಅವರು ವಯೋನಿವೃತ್ತರಾದ ಹಿನ್ನೆಲೆಯಲ್ಲಿ ಕಾಲೇಜಿನ ವತಿಯಿಂದ ಹೃದಯ ಸ್ಪರ್ಶವಾಗಿ ಅಭಿನಂದಿಸಿ, ಸನ್ಮಾನಿಸಿ, ಗೌರವಿಸಿ ಬೀಳ್ಕೊಡಲಾಯಿತು. ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ನಿವೇಶನಗಳನ್ನು ಗುರುತಿಸಿ ಎರಡು ಕಾಲೇಜುಗಳು ಸ್ವತಃ ಕಟ್ಟಡ ಹೊಂದಲು ಮಂಜುನಾಥ್ ಅವರ ಪರಿಶ್ರಮ ಅಪಾರವಾಗಿದೆ. ಉತ್ತಮವಾದ ಆಡಳಿತಗಾರರಾಗಿದ್ದ ಮಂಜುನಾಥ್ ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೆ ಆ ಕೆಲಸವನ್ನು ಸಾಧಿಸುವವರೆಗೆ ಕೈ ಬಿಡುವ ಜಾಯಮಾನದವರಲ್ಲ. ಗುಣಮಟ್ಟದ ಶಿಕ್ಷಣದ ಅನುಷ್ಠಾನ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯಿಂದ ದೊರಕಬಹುದಾದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಬಡ ವಿದ್ಯಾರ್ಥಿಗಳಿಗೆ ಕೊಡಿಸಿಕೊಡುವ ನಿಟ್ಟಿನಲ್ಲಿ ಬದ್ಧತೆಯಿಂದ ಕೆಲಸ ಮಾಡುತ್ತಿದ್ದಾರೆ. ಹೊಳೆ ನರಸೀಪುರ ಸರ್ಕಾರಿ ಕಾಲೇಜಿನಲ್ಲಿ ಕೇವಲ ಎರಡೇ ವರ್ಷ ಕೆಲಸ ಮಾಡಿದ್ರೂ ತಮ್ಮ ಛಾಪನ್ನು ಮಂಜಣ್ಣ ಇಲ್ಲಿ ಬಿಟ್ಟು ಹೋಗಿದ್ದಾರೆ ಎಂದು ಸ್ಮರಿಸಿದ ಪ್ರಾಂಶುಪಾಲ ಮೂರ್ತಿ, ಮಂಜಣ್ಣ ಅವರ ವಿಶ್ರಾಂತ ಜೀವನವು ಸುಖಮಯವಾಗಿರಲಿ ಎಂದು ಶುಭ ಕೋರಿದರು. ಕಳೆದ ಹದಿನೈದು ವರ್ಷಗಳಿಂದ ಕಾಲೇಜು ವಾರ್ಷಿಕ ವಿಶೇಷ ಸಂಚಿಕೆಯನ್ನು ಹೊರತರಲಾಗಿರಲಿಲ್ಲ. ಆದರೆ ಈ ಸಾಲಿನಲ್ಲಿ ಮಂಜಣ್ಣ ಅವರ ಮಾರ್ಗದರ್ಶನ ಹಾಗೂ ಹೇಮಾವತಿ ವಾರ್ಷಿಕ ಸಂಚಿಕೆಯ ಸಂಪಾದಕರಾದ ಕನ್ನಡ ಪ್ರಾಧ್ಯಾಪಕಿ ಪೂರ್ಣಿಮಾ ಅವರ ಪರಿಶ್ರಮದ ಫಲವಾಗಿ ಹೇಮಾವತಿ ಸಂಚಿಕೆಯು ವಿಶೇಷವಾಗಿ ಮೂಡಿಬಂದಿದೆ ಎಂದು ಮೂರ್ತಿ ಶ್ಲಾಘಿಸಿದರು. ಮೈಸೂರು ವಿಭಾಗದ ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರ ಕಚೇರಿಯ ವ್ಯವಸ್ಥಾಪಕ ಅರವಿಂದ್ ಮಾತನಾಡಿ, ಮಂಜಣ್ಣ ಅವರು ಸೇವೆ ಸಲ್ಲಿಸಿರುವ ಎಲ್ಲ ಕಾಲೇಜುಗಳಲ್ಲಿಯೂ ಉತ್ತಮವಾಗಿ ಕೆಲಸ ಮಾಡುವ ಮೂಲಕ ದಕ್ಷ ಆಡಳಿತಗಾರರಾಗಿ ಹೊರಹೊಮ್ಮುವ ಮೂಲಕ ಅಜಾತ ಶತ್ರು ಎಂಬ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ. ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿರುವ ಮಂಜಣ್ಣ ಅವರು ವಿಶ್ರಾಂತಿಯ ನಂತರವೂ ಸಮಾಜ ಸೇವಾ ಚಟುವಟಿಕೆಗಳ ಮೂಲಕ ಸದಾ ಕ್ರಿಯಾಶೀಲರಾಗಿರಲು ಎಂದು ಅರವಿಂದ್ ಶುಭ ಹಾರೈಸಿದರು. ಹೊಳೆ ನರಸೀಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲ ಲಕ್ಷ್ಮಣ್, ಕೆಆರ್ಪೇಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಗದೀಶ್, ಮಹಿಳಾ ಕಾಲೇಜಿನ ವಿಶ್ರಾಂತ ಪ್ರಾಂಶುಪಾಲ ದೇವರಾಜ್, ಗ್ರಂಥಪಾಲಕಿ ಪ್ರಮೋದಿನಿ, ದೈಹಿಕ ಶಿಕ್ಷಣ ನಿರ್ದೇಶಕಿ ಗಾಯತ್ರಮ್ಮ, ಸಹಾಯಕ ಪ್ರಾಧ್ಯಾಪಕರಾದ ಮಂಜುನಾಥ್, ಸರ್ಕಾರಿ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಭಾಗ್ಯಲಕ್ಷ್ಮಿ ರಾಗಿಣಿ, ಹಾಸನದ ಗೃಹ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಧನಂಜಯ, ಉದ್ಯಮಿ ಡಾಕ್ಟರ್ ಬಿ ರಾಜಶೇಖರ್, ಅಕ್ಷಯ್ ಗೌಡ, ಸಿಂದಘಟ್ಟ ನಾಗೇಶ್, ಚೌಡೇನಹಳ್ಳಿ ಹರೀಶ್, ಹೊಸಹೊಳಲು ಶಂಕರೇಗೌಡ ಸೇರಿದಂತೆ ಮಂಜುನಾಥ್ ಅವರ ನೂರಾರು ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನನಗೆ ಮಂಜಣ್ಣ ಯಾವಾಗಪ್ಪ ಅಂತಂದ್ರೆ ಎಂಬತ್ತೆಂಟು ಎಂಬತ್ತೊಂಬತ್ತನೇ ಇಸ್ವಿ ಕೋವಿಡ್ ಕಾಲೇಜಲ್ಲಿ, ಇಲ್ಲಿ ಹಾಲಿ ಪಿ ಯು ಕಾಲೇಜ್ ಇರ್ತಕ್ಕಂತಹದ್ರಲ್ಲಿ ಅಲ್ಲಿ ಅವರು ಲೈಬ್ರರಿಯನ್ ಆಗಿದ್ರು. ಆ ಸಂದರ್ಭದಲ್ಲಿ ಅವರು ಕೂಡ ಆಗ ಎಂಟ್ರಿ ಆಗಿತ್ತು ಸರ್ವಿಸ್ ಒಳಗಡೆ. ಸೊ ಅಲ್ಲಿಂದ ನಮ್ಮ ಒಡನಾಟ. ನಂತರ ಸ್ವಲ್ಪ ನಾವು ಎಜುಕೇಶನ್ ಪರ್ಪಸ್ಗೆ ದೂರ ಹೋದ್ವಿ. ನಂತರ ನಾನು ಅವರ ಊರಿನ ಹೆಣ್ಮಗಳನ್ನ ಮದುವೆ ಆದಾಗ ಆಗ ಮತ್ತೆ ನನ್ನ ಕಾಂಟ್ಯಾಕ್ಟ್ ಬಂದರು.
ಯಾರು ಅವ್ರು ಹೇಳ್ತಿಲ್ಲ ಈ ಕೆಲಸ ಮಾಡು ಆ ಕೆಲಸ ಮಾಡು ಅಂತ. ನನಗೆ ಅವ್ರ ಕೆಲಸಗಳನ್ನ ಹೇಳ್ಕೊಡ್ಲಿಲ್ಲ. ಬಟ್ ಅವ್ರು ಹೇಳಿದ್ದಷ್ಟೇ, ನೀನು ಯಾವುದೇ ಕೆಲಸ ಮಾಡು, ಅದರಲ್ಲಿ ಈ ತಪ್ಪನ್ನ ನೀನು ಮಾಡಬೇಡ ಅಂತ ಹೇಳಿದ್ರು. ಈ ಕೆಲಸ ಮಾಡೋದು ಹೆಂಗೆ ಮಾಡೋದು ಎಲ್ಲ ನಮಗೆ ಬುಕ್ಕಲ್ಲಿ ಸಿಗುತ್ತೆ. ಬಟ್ ಈ ಕೆಲಸಗಳನ್ನ ತಪ್ಪು ಮಾಡ್ದಲೆ ಸರಿಯಾಗಿ ಮಾಡೋದು ಹೆಂಗೆ ಆ್ಯಂಡ್ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ಹೆಂಗೆ ಯಾವ ಬುಕ್ಕಲ್ಲೂ ಸಿಗಲ್ಲ. ಆ ಎನ್ಸೈಕ್ಲೋಪೀಡಿಯಾ ನನಗೆ ಸಿಕ್ತು. That's because of his experience. ನಾನು ಆಗಲೇ ಹೇಳಿದೆ, ಅವ್ರು ಬಂದು
ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ವಿ ವಿ ಜಗದೀಶ್ ಸರ್ ಅವರೇ, ಈ ಕಾಲೇಜಿನಲ್ಲೇ ಪ್ರಾಂಶುಪಾಲರಾಗಿ ಕೆಲಸ ಮಾಡಿ ನಿವೃತ್ತಿಯಾಗಿರ್ತಕ್ಕಂತಹ ಪ್ರೊಫೆಸರ್ ಲಕ್ಷ್ಮಣ್ ಸರ್ ಅವರೇ, ಹೇಮಾವತಿ ವಾರ್ಷಿಕ ಸಂಚಿಕೆಯ ಸಂಚಾಲಕರಾದ ಸಂಪಾದಕರಾದಂತಹ ಸಹೋದರಿ ಪೂರ್ಣಿಮಾ ಮೇಡಮ್ ಅವರೇ, ಸಹೋದರ ಉಮೇಶ್ ಅನ್ನವನ್ನು ನೀಡಿರ್ತಕ್ಕಂತಹ ನಿವೃತ್ತ ಪ್ರಾಂಶುಪಾಲರಾದ doctor P N Yuvaraj sir ಅವರೇ, ನನ್ನ ಜೊತೆ ಕೆಲಸ ಮಾಡಿದಂತಹ ಎಲ್ಲ ಬಂಧುಗಳೇ, ನನ್ನ ಗೆಳೆಯರಾದ ನೀಲ್ಕಂಠ ಅವರೇ, ನಾಗೇಶ್ ಅವರೇ, ಚಂದು ಅವರೇ, ಈ ತಾನೇ ಬಂದಂತಹ ಹಾಸನ ಗೃಹ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರಾದ ಧನಂಜಯ ಅವರೇ, ವಿವಿಧ ಕಾಲೇಜುಗಳಿಂದ ನಮ್ಮ ಲಾ ಕಾಲೇಜಿನ
ಎಲ್ಲರೂ ಅಷ್ಟೇ, ಮಂಜಣ್ಣ ಬಳ್ಳೆಕೆರೆ ಮಂಜಣ್ಣ, ಅದ್ ಬಿಟ್ರೆ ಇನ್ಯಾವ ಇದು ಇಲ್ಲ. ಬಹಳಷ್ಟು ವಿಚಾರಗಳನ್ನ ಶೇರ್ ಮಾಡಿದೀವಿ. ಏನ್ ಎಷ್ಟೇ ಗೊತ್ತಿದ್ರು ಕೂಡ ಅವರು ಕನ್ಫರ್ಮ್ ಮಾಡದೆ, ಕನ್ಫರ್ಮ್ ಮಾಡ್ಕೊಳ್ದೆ ಏನು ಕೆಲಸ ಮಾಡ್ತಾ ಇರ್ಲಿಲ್ಲ. ಅವರು ನಮಗ್ ಫೋನ್ ಮಾಡ್ತಾ ಇದ್ರು ಅಂದ್ರೆ ಅವ್ರು ಗೊತ್ತಿಲ್ಲ ಅನ್ನೋದಲ್ಲ, ಅವ್ರು ತಿಳ್ಕೋಬೇಕು ಅನ್ನೋದಲ್ಲ, ಒಂದು ವಿಚಾರವನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು, ಒಂದು ಏನೋ ಒಂದು ಪ್ರಮುಖವಾದ ಕೆಲಸ ಮಾಡ್ಬೇಕಾದ್ರೆ, ನಿರ್ಣಯ ತಗೋಬೇಕಾದ್ರೆ ಇನ್ನೊಂದು ಒಪಿನಿಯನ್ ಇದ್ರೆ ಒಳ್ಳೇದು ಅನ್ನೋ ವಿಚಾರದಲ್ಲಿ ಅವ್ರು ತಗೋತಿದ್ರೆ ಹೊರತು, ಮತ್ತೆ ಅವರು ಕೆಲಸ ಮಾಡಿರೋ ಕಾಲೇಜು ನ ಒಂದು ಮಗುವಾಗಿ ನೋಡ್ಕೊಂಡಿದ್ದಾರೆ ಅವರು. ಆ ಕೇರು ಮತ್ತೆ ಅವರ ಜೊತೆ ಹೇಳ್ತಾ ಇದ್ರಲ್ಲ ದ್ವೇಷ, ಒಳ್ಳೆ ಕೆಲಸ ಮಾಡೋರ್ಗೆ ಮಾತುಗಳು ಬರ್ತದೆ, ಅದೇ ದ್ವೇಷ ಮಾಡೋರು ಯಾರು ಇಲ್ಲ ಅಣ್ಣ, ನನ್ಗೆ ಗೊತ್ತಿರಂಗೆ. ಭಿನ್ನಾಭಿಪ್ರಾಯ ಇರ್ಬೋದು, ಅಭಿಪ್ರಾಯ ಭೇದ ಇರ್ಬೋದು, ದ್ವೇಷ ಅನ್ನ ಪದನ ಯಾರು ಉಪಯೋಗಿಸಿಲ್ಲ. ನಿಮ್ಮ ನೀವು ಆತರ ಉಪಯೋಗಿಸೋಂಗೂ ಇಲ್ಲ.
ನಾನು ಹೆಸರು ಆಗ್ತಾ ಇಲ್ಲ, ಅಣ್ಣ ಅಣ್ಣ.
ಏನ್ ಹೇಳ್ತೀರಿ ಮೇಡಮ್ ಇದಕ್ಕೆ? ನಾನು ದಯವಿಟ್ಟು ಅಲ್ಲಿ ಸರ್, ನಾನು ನಿಮಗೆ ದೊಡ್ಡವನು, ಏನ್ ಚಿಂತೆ ಮಾಡ್ಬೇಡಿ, ನಿಮ್ಮ ಚಿಕ್ಕವರು ನೀವು. ಹೌದು ಸರ್. ಆ ವಿಶೇಷತೆ ಏನು ಅನ್ನೋದ್ರ ನನಗೆ ಒಂದು ಕ್ವಶನ್ ಮಾರ್ಕ್. ನಮ್ಗೆ ಹೇಳೋ ಸರ್ ಹೇಳಿದ್ರು, ನಮ್ಗೆ ಯಾವತ್ತೂ ಸಹ ಅಣ್ಣ ಅಣ್ಣ ಅಂತ ಕರೆದು ನಿಜ. ಅವರು ನನಗಿನ್ನ ಬೇಗ ನಿವೃತ್ತಿ ಆದಾಗಲೇ ಗೊತ್ತಾಗಿದ್ದು ನನಗಿನ್ನ ದೊಡ್ಡವರು ಅಂತ. ನಾನು ಅಲ್ಲಿವರೆಗೂ ನನಗಿನ್ನ ಚಿಕ್ಕವರು ಅಂತ ಅನ್ಕೊಂಡಿದ್ದು. ನನ್ನ ಪ್ರತಿಯೊಬ್ಬ ಪ್ರಾಧ್ಯಾಪಕರು ಅಷ್ಟೇ, ಯಾವತ್ತೂ ಕೂಡ ನಾನು ಪ್ರಾಧ್ಯಾಪಕರನ್ನ ಅದು ಅತಿಥಿ ಉಪನ್ಯಾಸಕರನ್ನೇ ಆಗ್ಬೋದು. ನೋಡಿ, ನಮ್ಮ ಆನಂದ್ ಎಲ್ಲರೂ, ಮಂಜು ಎಲ್ಲ ಬಂದಿದ್ದಾರೆ ಮೇಡಮ್. ಯಾರು ನಾನು ಭೇದ ಭಾವ ಮಾಡೇ ಇಲ್ಲ, ನನಗದು ಗೊತ್ತೂ ಇಲ್ಲ. ಹಾಗಾಗಿ ಎಲ್ಲ ನನ್ನ ಪ್ರೀತಿಸ್ತಾರೆ. ಇವನು ಅವನು, ಇವನು ಇವನು, ವೃತ್ತಿ ಕೆಲಸ ಮಾತ್ರ ಬಿಡ್ತಿರ್ಲಿಲ್ಲ, ಆದ್ರೆ ಪ್ರೀತಿಸ್ಕೊಂಡೆ ಸಮಾನ ಪ್ರೀತಿ. ನಮ್ಮ ಗಾಯತ್ರಿ ಏನು ಮುಂದುವರೆದು ಹೇಳಿದ್ರು, ಎಮ್ ಎಲ್ ಎ ಯಾರಾದ್ರೂ ಬಂದಾಗ ನಿಂತು ಹೋಗ್ಬೇಕು ಅಂತ. ಅದು ವಿಧಿ ಇಲ್ಲ, ಅವರೇ ನೋಡ್ಬೇಕಾಗಿತ್ತು. ಇಲ್ಲಿ ಯಾರು ಏನ್ ಕಾಲೇಜು ಅಂತ ನಾನೇನ್ ಮಾಡ್ತಾ ಇದ್ದೆ, ನಿಲ್ಲಿಸ್ಬಿಡ್ತಾ ಇದ್ದೆ ಇಬ್ರು ಮಕ್ಕಳನ್ನ, ಯಾರು ಬೇಕಾದ ಪಾಸ್ ಆದ್ರೆ ಹೇಳೋದು. ನಮ್ಮ ಆಸೆ ಏನು, ಬಂದ್ರೆ ಏನಾದ್ರು ಕೆಲಸ ಆಗುತ್ತೆ ಅನ್ನೋದಷ್ಟೇ, ಇನ್ನೇನಿಲ್ಲ, ಇನ್ಯಾವುದೇ ಸ್ವಾರ್ಥ ಏನಿಲ್ಲ. ಯಾವುದೇ ರಾಜಕಾರಣಿ ಹತ್ರನೂ ಮೇಡಮ್ ನಾನು ಇವತ್ತಿನವರೆಗೂ ಘಂಟಾಘೋಷವಾಗಿ ಹೇಳ್ತೀನಿ, ಪಕ್ಷಾತೀತವಾಗಿ ಇವತ್ತು ಎಲ್ಲವೂ ಕೂಡ ನನ್ನ ಪ್ರೀತಿಸ್ತಾರೆ. ಹತ್ತು ರೂಪಾಯಿಯನ್ನು ಕೂಡ ನನ್ನ ಸ್ವಾರ್ಥಕ್ಕೆ ನಾನು ಯಾವುದನ್ನು ಮಾಡಿಸ್ಕೊಂಡಿಲ್ಲ ನನ್ನ ಕುಟುಂಬಕ್ಕೆ. ಇವತ್ತು ನನ್ನ ಮಗ ಅವನು ಬಿ ಮುಗಿಸಿ ಈಗ ಮೈಮೂಲ ಕೆಲಸ ಮಾಡ್ತಾ ಇದ್ದಾನೆ. ಅವನು ಮಾತಾಡುತ್ತಾನಲ್ಲ, ಅವನು ಒಳ್ಳೆ ರೈಟರ್ ಸರ್, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದ ವಿಜಯ ಕರ್ನಾಟಕದಲ್ಲಿ. ಅವನ
ಪೂರ್ಣಿಮಾ ಮೇಡಮ್ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ. ಅದ್ರ ಜೊತೆಗೆ ನನ್ನ ಎಲ್ಲ ಅಧ್ಯಾಪಕ ಮಿತ್ರರು, ಆಡಳಿತ ಮಂಡಳಿ ಮಂಡಳಿಯವರು ಸಹ ತುಂಬಾ ಸಹಾಯ ಮಾಡಿ ಇವತ್ತು ಈ ಶುಭ ಸಂದರ್ಭದಲ್ಲಿ ಒಂದು ಹೇಮಾವತಿ ವಾರ್ಷಿಕ ಸಂಚಿಕೆಯನ್ನಂತ ಬಿಡುಗಡೆ ಮಾಡಲಿಕ್ಕೆ ನನ್ನ ವೇದಿಕೆಯಲ್ಲಿರುವ ಎಲ್ಲ ನನ್ನ ಗಣ್ಯರು ಸಹ ಆಗಮಿಸಿದ್ದು, ಮತ್ತೆ ನೀವೆಲ್ಲರೂ ಸಹ ಇದಕ್ಕೆ ಸ್ಫೂರ್ತಿಯಾಗಿದ್ದಾಯಕವಾಗಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಹಾಗೂ ವೈಯಕ್ತಿಕವಾಗಿ ಪೂರ್ಣಿಮಾ ಮೇಡಮ್ಗೆ ನಾನು ಒಂದು ಧನ್ಯವಾದಗಳನ್ನ ನನ್ನ ಕಾಲೇಜಿನ ಪರವಾಗಿ, ಅಧ್ಯಾಪಕ ಅಧ್ಯಾಪಕರ ಪರವಾಗಿ ಹಾಗೂ ಆಡಳಿತ ಮಂಡಳಿಯವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮಂಡಲ ನಾನು ಕಮಿಷನರ್ ಆಫೀಸ್ಗೆ ಎರಡು ಸರಿ ಭೇಟಿ ನೀಡಿದೆ. ಅಷ್ಟೊತ್ತಿಗೆ ಸರ್ ಹೇಳಿದ್ರು ಅಲ್ಲಿ ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ಅಲ್ಲಿ ಪ್ರಾಂಶುಪಾಲರ ಹೊಳೆನರಸೀಪುರ ಕಾಲೇಜು ಪ್ರಾಂಶುಪಾಲರ ಅಂತ ಅಲ್ಲಿ ಸಿಇಒ ಮೇಡಮ್ ಮತ್ತೆ ನಮ್ಮ ಆಯುಕ್ತರು.
ಸಿ ಎಂ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅಲ್ಲಿ ಎಷ್ಟು ವೇಗವಾಗಿ ಕೆಲಸಗಳಾಗ್ತಿತ್ತೋ ಅದಕ್ಕಿಂತಲೂ ಜಾಸ್ತಿ ವೇಗವಾಗಿ ಕೆ ಆರ್ ಪೇಟೆಯಲ್ಲಿ ಕೆಲಸಗಳಾಯಿತು. ಅದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ಮಂಜಣ್ಣವರು.
ನಾವು ಕಾಲೇಜನ್ನು ಅಭಿವೃದ್ಧಿ ಮಾಡಬೇಕಂತ ಒಂದು ವಿಚಾರ ಯಾವಾಗ ಮಂಜಣ್ಣವ್ರ ಕಿವಿಗೆ ಬಿತ್ತೋ ಅವಿರತವಾಗಿ ನಮ್ಮ ಜೊತೆ ನಿಂತ್ಕೊಂಡ್ಬಿಟ್ರು. ನನಗೆ ಬಹಳ ಆಶ್ಚರ್ಯ ಆಯಿತು. ಮಂಜಣ್ಣವರು ಈ ಒಂದು ರಿಟೈರ್ಮೆಂಟ್ ಹತ್ತಿರ ಇರ್ತಕ್ಕಂಥ ಒಂದು ಸಮಯದಲ್ಲಿ ಈಗಾಗಲೇ ಡಾಕ್ಟರ್ ಜಯಕೀರ್ತಿ ಅವರು ಹೇಳಿದಾಗೆ ಅವರ ಅಕೌಂಟಲ್ಲಿ ಸುಮಾರು ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ಲೀವ್ ಹಾಕೊಂಡು ಆರಾಮಾಗಿರ್ಬೋದಾಗಿತ್ತು. ಬಟ್ ಅವರು ಒಂದು ದಿವಸವೂ ಕೂಡ ಲೀವನ್ನು ಹಾಕದೆ ಕಾಲೇಜಿನ ಒಂದು ಕಾಳಜಿಯಿಂದ ಪ್ರತಿ ದಿವಸವೂ ಕಾಲೇಜಿಗೆ ಬಂದು ಕಾಲೇಜಿಗೆ ಏನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಆ ಕಾರ್ಯಗಳನ್ನು ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾ ಇದ್ರು ಅಂತ ಹೇಳಿದರೆ ನನಗಂತೂ ಬಹಳ ಖುಷಿ ಆಯಿತು. ನಮ್ಮ ಜೊತೆಯಲ್ಲಿ ಅನೇಕ ಬಾರಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಕೂಡ ಅಣ್ಣ ನಮ್ಮ ಜೊತೆಯಲ್ಲಿದ್ದು ಈ ಒಂದು ಕಾಲೇಜಿನ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನನ್ನ ಒಂದು ಅಲ್ಪಾವಧಿಯಲ್ಲಿ ನಾನು ನೋಡಿರ್ತಕ್ಕಂಥದ್ದು. ಆಮೇಲೆ ಈಗಾಗಲೇ ತಮಗೆ ಮಾಹಿತಿ ಇರುವ ಹಾಗೆ ಕೆ ಆರ್ ಪೇಟೆಯ ಎರಡೂ ಕಾಲೇಜುಗಳು, ವುಮೆನ್ಸ್ ಕಾಲೇಜ್ ಇರ್ಬೋದು ಅಥವಾ ಕೋ ಎಜುಕೇಷನ್ ಕಾಲೇಜ್ ಇರ್ಬೋದು, ಈ ಎರಡೂ ಕಾಲೇಜುಗಳ ಸ್ಥಾಪನೆ ಮತ್ತು